ಹಾಯ್ ಫ್ರೆಂಡ್ಸ್, ಇದೇನಿದು ಅಂತ ನೋಡ್ತಾ ಇದ್ದೀರಾ? ಇದನ್ನ ಮಲೆನಾಡು ಸೈಡಲ್ಲಿ ಕೆಸಿನ ಗೆಡ್ಡೆ ಅಂತ ಹೇಳ್ತೀವಿ. ಬೇರೆ ಸೈಡು ಗೊತ್ತಿಲ್ಲ ಇರುತ್ತೋ ಇಲ್ವೋ ಅಂತ. ಹಳ್ಳಿಗಳಲ್ಲಿ ಇದ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ ಕೆಸಿನ ಗೆಡ್ಡೆ ಅಂದರೆ. ಯಾವ್ದ್ಯಾವುದೋ ಕೆಸಿನ ಗೆಡ್ಡೆ ತಗೊಳ್ಳೋದಲ್ಲ, ಅದರದ್ದೇ ಅಂತ ಒಂದಿರುತ್ತೆ, ಅದರದ್ದು ಕೆಸಿನ ಗೆಡ್ಡೆ ಇದು. ಇದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ನಾವೀಗ ಒಣಗಿದ ಮೀನು ಹಾಕಿ ಮಾಡ್ತಾಯಿದ್ದೀವಿ. ಒಣಗಿದ ಮೀನು ಹಾಕಿದರೆ ಸಾಂಬಾರು ಸಖತ್ ಟೇಸ್ಟ್ ಇರುತ್ತೆ. ಅದು ಮೊದಲಿಗೆ ಇದ್ರ ಮೇಲ್ಗಡೆ ಇರೋ ಸಿಪ್ಪೆನೆಲ್ಲ ತೆಗ್ದಿಟ್ಕೋಬೇಕು ನೋಡಿ. ತೆಗ್ದಿಟ್ಕೊಂಡು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ತೊಳೆದಿಟ್ಕೊಂಡಿದ್ದೀವಿ. ಹಾಗೆ ಫಸ್ಟು ಸಾಂಬಾರು ಮಾಡೋಕ್ಕೂ ಮುಂಚೆನೇ ಒಂದು ಒಣಗಿದ ಮೀನು ನೀವು ಯಾವ್ದಾದ್ರು ತಗೋಬೋದು. ನಾವಿಲ್ಲಿ ಚಿಕ್ಕ ಚಿಕ್ಕದ ಮೀನು ತಗೊಂಡಿದ್ದೀವಿ. ಇದನ್ನ ನೆನೆಗೆ ಹಾಕಿಡಬೇಕು ತಣ್ಣೀರಲ್ಲಿ, ಬಿಸಿನೀರಲ್ಲಿ ಹಾಕೋಕೆ ಹೋಗಬೇಡಿ, ಎಲ್ಲ ಫುಲ್ಲು ಬೆಂದೋಗ್ಬಿಡುತ್ತೆ. ಸ್ವಲ್ಪ ತಣ್ಣೀರಲ್ಲಿ ನೆನೆ ಹಾಕಿಬಿಟ್ಟು, ಅಂದರೆ ಇದರಲ್ಲಿ ಸ್ವಲ್ಪ ಉಪ್ಪೆಲ್ಲ ಇರುತ್ತಲ್ಲ, ಅದೆಲ್ಲ ಬಿಡಬೇಕು ನೋಡಿ. ನಾವು ಇಷ್ಟು ತಗೊಂಡಿದ್ದೀವಿ. ಸಾಂಬಾರು ಎಷ್ಟು ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡು. ನೀವು ಬೇಕಾದ್ರೆ ಜಾಸ್ತಿನೂ ಹಾಕ್ಕೋಬೋದು, ಬೇಕಾದರೆ ಕಮ್ಮಿನೂ ಹಾಕ್ಕೋಬೋದು. ಆದರೆ ಒಣಗಿದ ಮೀನು ಹಾಕಿದ್ರೇ ಸಾಂಬಾರು ಟೇಸ್ಟಿ. ಹಾಗೆ ಖಾರಕ್ಕೆ ಇಲ್ಲಿ ನಾವು ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀವಿ. ನೀವು ಬೇಕಾದ್ರೆ ಮೆಣಸಿನ್ಕಾಯಿ ಇಲ್ಲಾಂದರೆ ಖಾರದ ಪುಡಿನೂ ಹಾಕ್ಕೋಬೋದು. ಮೆಣಸಿನ್ಕಾಯಿ ಸ್ವಲ್ಪ ಹಾಕ್ಕೊಂಡು ಟೊಮೊಟೊ, ಹಾಗೆ ಒಂದು ಸ್ವಲ್ಪ ನೀವು ಈರುಳ್ಳಿನ ಇಲ್ಲಿ ಒಗ್ಗರಣೆಗೆ ಹಾಕ್ಕೊಳ್ಳಿ, ಈರುಳ್ಳಿ ಏನು ಹಾಕೋ ಅವಶ್ಯಕತೆ ಏನಿಲ್ಲ. ಟೊಮೊಟೊ ಹಾಗೆ ಒಂದು ಸ್ವಲ್ಪ ಅರಿಶಿನ, ಪೆಪ್ಪರು, ಧನಿಯಾ ಪುಡಿ, ಹಾಗೆ ಸ್ವಲ್ಪ ನಾವಿಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಇಲ್ಲಿ ನಾವು ಸ್ವಲ್ಪ ಖಾರ ಪುಡಿನೂ ನಾವು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀವಿ. ನೀವು ಖಾರಕ್ಕೆ ಎಷ್ಟು ತಕ್ಕನಾಗೆ ನೋಡಿಬಿಟ್ಟು ಹಾಕ್ಕೊಳ್ಳಿ. ಅಂದರೆ ನೀವು ಎಷ್ಟು ಸಾಂಬಾರು ಮಾಡ್ತಿದ್ದೀರಾ ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ಖಾರಕ್ಕೆ ರೆಡಿ ಮಾಡ್ಕೊಳ್ಳಿ. ನೀವು ನೀವಿಲ್ಲಿ ಬೇಕಾದರೆ ಬೆಳ್ಳುಳ್ಳಿನೂ ಹಾಕ್ಕೋಬೋದು. ನಾವಿಲ್ಲಿ ಬೆಳ್ಳುಳ್ಳಿ ಯೂಸ್ ಮಾಡ್ತಾ ಇಲ್ಲ. ಅದನ್ನ ಅಷ್ಟು ರುಬ್ಬಿಟ್ಕೊಂಡು ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀವಿ. ಇಲ್ಲಿ ನಾವು ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ತಾ ಇದ್ದೀವಿ. ನಾವು ಸ್ವಲ್ಪ ಅಡುಗೆಗೆಲ್ಲ ಸ್ವಲ್ಪ ಎಣ್ಣೆ ಹಾಕೋದು ಸ್ವಲ್ಪ ಕಮ್ಮಿನೇ ಮನೆಯಲ್ಲಿ, ಜಾಸ್ತಿ ಹಾಕಿದರೆ ಯಾರೂ ಜಾಸ್ತಿ ಇಷ್ಟಪಡಲ್ಲ. ಹಾಗಾಗಿ ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ತಿದ್ದೀವಿ. ಆಮೇಲೆ ಈರುಳ್ಳಿ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ವಿ, ಒಂದು ಈರುಳ್ಳಿ, ಅದನ್ನ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ನೀವು ನೀವು ಬೇಕಾದರೆ ಇಲ್ಲಿಗೆ ಬೇಕಾದರೆ ನೀವು ಒಂದೆರಡು ಟೊಮೊಟೊ ಬೇಕಾದರೆ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಬೇಕಾದರೆ ನೀವು ಹಾಕ್ಕೋಬೋದು. ನಾವು ಖಾರಕ್ಕೆ ಇಲ್ಲಿ ಜಾಸ್ತಿ ಹಾಕಿರೋದ್ರಿಂದ ಇಲ್ಲಿ ಟೊಮೊಟೊ ಏನು ಯೂಸ್ ಮಾಡ್ತಾಯಿಲ್ಲ. ಹಾಗೆ ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಿದ್ದ ಕೂಡಲೇ ನಾವೇನು ಇಲ್ಲಿ ಕೆಸಿನ ಗೆಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ವಿ, ನಾವು ಈ ಸೈಜಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದು ಸ್ವಲ್ಪ ಬೇಗನೆ ಬೇಯುತ್ತೆ, ಹಾಗಾಗಿ ನಾವು ಇದನ್ನ ಕುಕ್ಕರಲ್ಲಿ ಬೇಯಿಸ್ತಾ ಇಲ್ಲ, ಹಾಗೆ ಒಲೆಯಲ್ಲೇ ಮಾಡ್ತಾಯಿದ್ದೀವಿ ನಾವು. ಹಾಗೆ ಒಂದು ಸ್ವಲ್ಪ ಬೇಯಲಿ ಅಂತೇಳ್ಬಿಟ್ಟು ಒಂದೆರಡು ಸ್ಪೂನು ಉಪ್ಪು ಹಾಕ್ಬಿಟ್ಟು, ಅಂದರೆ ಅದು ಕ್ವಾಂಟಿಟಿಗೆ ಎಷ್ಟು ಬೇಕು ಉಪ್ಪು ಅಷ್ಟು ಅವಶ್ಯಕತೆಗೆ ಹಾಕಿಬಿಟ್ಟು ಉಪ್ಪನ್ನ ಇಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ನಾವಿಲ್ಲಿ ಚೆನ್ನಾಗಿ ಒಂದು ಐದು ನಿಮಿಷ, ಐದು ನಿಮಿಷನೂ ಬೇಡ, ಒಂದೊಂದು ಸಲ ಒಂದೊಂದು ಕೆಸಿನ ಗೆಡ್ಡೆ ಬೇಗನೆ ಬೇಯುತ್ತೆ. ಹಂಗಾಗಿ ಇದು ಒಂದು ಕುಕ್ಕರಲ್ಲಿ ಒಂದು ವಿಷಲ್ ಕೂಗ್ತೀವಿ ಅಂದ್ರೂ ಎಲ್ಲ ಅಂಬ್ಲಿ ಆಗೋಗ್ಬಿಡುತ್ತೆ, ಅಂದರೆ ಫುಲ್ಲು ಮೆತ್ತಗಾಗೋಗ್ಬಿಡುತ್ತೆ. ಹಾಗಾಗಿ ನಾವು ಇಲ್ಲೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನಾವೊಂದೆರಡು ಮೂರು ನಿಮಿಷ ಅಂತೂ ಇಲ್ಲಿ ಚೆನ್ನಾಗಿ ಹೈ ಫ್ಲೇಮಲ್ಲೇ ನಾವು ಕುದಿಸಿದ್ದೀವಿ. ನೀವು ಸ್ವಲ್ಪ ಹಂಗೆ ಮಾಡಿ, ಕುಕ್ಕರಲ್ಲಂತೂ ಕೂಗ್ಸೋಕೆ ಹೋಗಬೇಡಿ, ಸಾಂಬಾರು ಚೆನ್ನಾಗೂ ಬರಲ್ಲ, ಅದು ಫುಲ್ಲು ಮಿಲ್ದೋಗ್ಬಿಟ್ಟಿರುತ್ತೆ, ಏನು ತಿನ್ನೋಕ್ಕೆ ಸಿಗಲ್ಲ. ಇದೊಂದು ಸ್ವಲ್ಪ ಹೊತ್ತು ಕುದ್ದಾದ್ಮೇಲೆ, ಅಂದರೆ ಒಂದು ಬೇಯದ ಬೆಂದಾಗ ಗೊತ್ತಾಗುತ್ತೆ ನಿಮಗೆ, ಅದನ್ನ ಮುಟ್ಟು ನೋಡಿ ನಿಮಗೆ ಕಟ್ ಮಾಡಿ ಅದು ಯಾವಾಗ ಬೆಂದಿದೆ ಅಂತ ಗೊತ್ತಾಗುತ್ತೆ. ಅವಾಗ ಒಂದು ಸ್ವಲ್ಪ ಉಪ್ಪು ನೋಡಿ ಫಸ್ಟು. ಉಪ್ಪೇನಾರು ಆಗಲಿಲ್ಲ ಅಂದರೆ ಈ ಟೈಮಲ್ಲಿ ನೀವು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದೇನು ಖಾರ ಕಡ್ದಿರ್ತೀರ ಅಂದರೆ ಖಾರ ರುಬ್ಕೊಂಡಿರ್ತೀರಲ್ವ ನೀವು, ಅದನ್ನು ಹಾಕ್ಕೊಳ್ಳಿ. ಏನಾದ್ರು ಬೆಂದಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ, ಬೇಗ ಬೇಯುತ್ತೆ ಮಾತ್ರ, ಜಾಸ್ತಿ ಹೊತ್ತು ಮಾತ್ರ ಬಿಡೋಕೆ ಹೋಗ್ಬೇಡಿ. ಅದೇನು ಖಾರ ರುಬ್ಬಿಟ್ಕೊಂಡಿರ್ತೀರ ನೀವು ಅದನ್ನ ಖಾರನ ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ ನೀವು. ನಾವಿಲ್ಲೊಂದು ಸ್ವಲ್ಪನೇ ಮಾಡ್ತಿರೋದ್ರಿಂದ ಇದನ್ನ ಸ್ವಲ್ಪ ಮತ್ತು ಇನ್ನೊಂದು ಏನಂದರೆ ಇದನ್ನ ತೆಳ್ಳಗೆ ಮಾಡಬೇಕು, ದಪ್ಪ ಮಾಡಿದರೆ ಚೆನ್ನಾಗಿ ಬರಲ್ಲ, ಇದು ಮತ್ತೆ ನೀರೆಲ್ಲ ಹೀರ್ಕೊಂಡು ಗಟ್ಟಿಯಾಗಿ ಹೋಗುತ್ತೆ. ಹಾಗಾಗಿ ಮಾಡಬೇಕಾದ್ರೇ ನೀವು ಸ್ವಲ್ಪ ಫಸ್ಟಿಗೆ ತೆಳ್ಳಗೆ ಮಾಡಿ. ಇಲ್ಲಿ ನಾವು ಖಾರ ಎಲ್ಲ ಹಾಕ್ಕೊಂಡು ನೋಡಿ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀವಿ. ಅಂದರೆ ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಮಾಡ್ಕೊಳ್ಳಿ. ನೀವೇನಾದ್ರು ಜಾಸ್ತಿ ತೊಗೊಂಡಿದ್ರೆ ನೀವು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ನಾವಿಲ್ಲಿ ನೋಡಿ ಇಷ್ಟು ತಗೊಂಡಿರೋದಕ್ಕೆ ನಾವಿಲ್ಲೊಂದು ಸ್ವಲ್ಪ ಖಾರದನ್ನೆಲ್ಲ ತೊಳೆದ್ಬಿಟ್ಟು ನಾವು ಹಾಕ್ಕೊಳ್ತಾ ಇದ್ದೀವಿ ನೀಟಾಗಿ. ನೀವು ಬೇಕಾದರೆ ನೀರನ್ನು ಹಾಕ್ಕೋಬೋದು, ಇಲ್ಲ ಖಾರದನ್ನ ತೊಳೆದ್ಬಿಟ್ಟು ಹಾಕೊಳ್ಳಿ. ಅದ್ರಲ್ಲಿ ವೇಸ್ಟ್ ಮಾಡಬಾರ್ದಲ್ಲ, ಹಾಗಾಗಿ ನಾವು ಅದನ್ನೇ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀವಿ. ನೋಡಿ ಕನ್ಸಿಸ್ಟೆನ್ಸಿ ನಾವು ಇಷ್ಟು ಮಾಡ್ಕೊಂಡಿದ್ದೀವಿ. ಇಷ್ಟು ಮಾಡ್ಕೊಂಡಾದ್ಮೇಲೆ ನಾವು ಈಗ ಸ್ವಲ್ಪ ನಾವು ಹುಳಿ ಹಾಕ್ಕೋಬೇಕು. ನಾವು ಇಲ್ಲಿ ನಮ್ಮ ಕಡೆ ದೊಡ್ಡ ಹುಳಿದು ಹುಳಿ ಮಾಡಿಟ್ಕೊಂಡಿರ್ತೀವಿ, ಅದು ಹುಳಿಯಕಾಯಿ ನಾವು ವರ್ಷಕ್ಕಾಗುವಷ್ಟು ಅದನ್ನೇ ಮಾಡಿಟ್ಕೊಂಡಿರ್ತೀವಿ. ನಾವೀಗ ಇಲ್ಲಿ ಅದೇ ಹುಳಿನ ಬಳಸ್ತಿದ್ದೀವಿ. ನೀವು ಸ್ವಲ್ಪ ಬೇಕಾದರೆ ನಿಂಬೆ ಹಣ್ಣಿಂದು ಹುಳಿ ಮತ್ತು ಇಲ್ಲಾಂದರೆ ಹುಣಸೆ ಹಣ್ಣಿಂದು ಹುಳಿ ಇರುತ್ತಲ್ಲ, ನೀವು ಅದನ್ನ ಬೇಕಾದ್ರೆ ಬಳಸ್ಬೋದು. ಇದು ಬಳಸೋದ್ರಿಂದ ಇದೇನಾದ್ರು ಕೆಸಿನ ಗೆಡ್ಡೆ ಏನಾದ್ರು ತುರ್ಕೆ ಅಂದರೆ ಬಾಯಿ ಏನಾದ್ರು ಕಡ್ತಾ ಬರೋದ್ರಿಂದ ಅದು ಕಡ್ತಾ ಬರಲ್ಲ. ಈಗ ಒಂದು ಕುದಿ ಕುದ್ದಾದ್ಮೇಲೆ ನೀವು ಅದು ಮೀನು ಏನು ಫಸ್ಟಿಗೆ ನೀವು ನೆನೆ ಹಾಕಿಟ್ಟಿರ್ತೀರ ತಣ್ಣೀರಲ್ಲಿ, ಅದನ್ನ ಸ ಚೆನ್ನಾಗಿ ತೊಳೆದ್ಬಿಟ್ಟು ಒಂದೆರಡು ಸಲ, ಮೀನಲ್ಲಿ ತುಂಬ ಕೊಳೆ ಎಲ್ಲ ಇರುತ್ತೆ, ಹಾಗಾಗಿ ಒಂದೆರಡು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನ ಈಗ ಕುದಿ ಬರ್ತಿರೋತ್ತಿಗೆ ಹಾಕಿ. ನೀವು ಮೀನು ಹಾಕಿದ ಮೇಲೆ ಏನು ತುಂಬ ಹೊತ್ತು ಕುದಿಸ್ಬೇಕು ಅಂತ ಏನಿಲ್ಲ, ಇದು ಒಂದೆರಡು ನಿಮಿಷ ಕುದ್ರೆ ಸಾಕು. ಕುದ್ರೆ ಸಾಕು. ಮತ್ತು ಮೀ ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿರಿ, ಯಾಕಂದರೆ ಒಂದೊಂದು ಮೀನುಗಳಲ್ಲಿ ಸ್ವಲ್ಪ ದೊಡ್ಡದು ದೊಡ್ಡದು ಮೀನುಗಳಲ್ಲೆಲ್ಲ ಉಪ್ಪು ಐಟಮು ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿ ಇದು ಚಿಕ್ಕ ಮೀನಲ್ವ, ಜಾಸ್ತಿ ಉಪ್ಪೇನಿರಲ್ಲ. ಹಾಗಾಗಿ ನಾವು ಫಸ್ಟೇ ನೆನೆ ಹಾಕಿರೋದ್ರಿಂದ ಉಪ್ಪೇನು ಜಾಸ್ತಿ ಇರಲ್ವಲ್ಲ, ಹಾಗಾಗಿ ನಾವು ಫಸ್ಟಿಗೆ ನಾವು ಉಪ್ಪು ಕರೆಕ್ಟಾಗಿ ನೋಡಿಬಿಟ್ಟು ಹಾಕ್ಕೊಂಡಿದ್ದೀವಿ. ನಾವಿಷ್ಟು ಕನ್ಸಿಸ್ಟೆನ್ಸಿಲಿ ಮಾಡ್ಕೊಂಡಿದ್ದೀವಿ. ಅಂದರೆ ತುಂಬಾ ತೆಳ್ಳಗೇನು ಮಾಡ್ತಾ ಇಲ್ಲ. ನೀವು ಸ್ವಲ್ಪ ನೀರು ಹಾಕಿದರೆ ಅದೆಲ್ಲ ಚೆನ್ನಾಗಿ ಬೆಂದ್ಬಿಟ್ಟು ಫುಲ್ಲು ಗಟ್ಟಿಯಾಗಿ ಹೋಗ್ಬಿಡುತ್ತೆ ಸಾಂಬಾರು. ಅದಕ್ಕೆ ನಾವು ಇಷ್ಟು ಕನ್ಸಿಸ್ಟೆನ್ಸಿಲಿ ಮಾಡ್ಕೊಳ್ತಾ ಇದ್ದೀವಿ. ಫೈನಲಾಗಿ ಇದು ಒಂದೆರಡು ನಿಮಿಷ ಕುದಿಸಿದ್ರೆ ಸಾಕು, ಫೈನಲಾಗಿ ರೆಡಿಯಾಗಿದೆ ಅಂತಲೇ ಅರ್ಥ. ಸಾಂಬಾರು ಮಾತ್ರ ನೀವು ಈಗ ಮಾಡಿದ್ದು ಈಗಲೇ ತಿನ್ನೋದ್ಕಿಂತ ಬೆಳಿಗ್ಗೆ ನೀವು ಅಂದರೆ ಈಗ ಸಂಜೆ ಮಾಡಿದರೆ ಬೆಳಿಗ್ಗೆ ತಿಂದರೆ ಸಖತ್ತಾಗಿರುತ್ತೆ, ಟೇಸ್ಟ್ ಎಲ್ಲ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಎಳ್ಬಿಟ್ಟು ಚೆನ್ನಾಗಾಗಿರುತ್ತೆ. ಈ ಸಾಂಬಾರನ್ನ ನೀವು ರೊಟ್ಟಿ, ಚಪಾತಿ ಹಾಗೆ ಅನ್ನದ ಜೊತೆ ನೀವು ಸರ್ವ್ ಮಾಡಿ ಊಟ ಮಾಡ್ಬೋದು. ಒಮ್ಮೆ ಟ್ರೈ ಮಾಡಿ. ಈ ಥರ ಏನಾದ್ರು ಗೆಡ್ಡೆ ಸಿಕ್ಕಿದರೆ ನಾನು ಇನ್ನೊಂದು ದಿನ ಬೇಕಾದ್ರೆ ತೋರಿಸ್ತೀನಿ ಯಾವ ಥರ ಕೆಸಿನ ಗೆಡ್ಡೆಯಲ್ಲಿ ಅಂದರೆ ಕೆಸದಲ್ಲಿ ಗೆಡ್ಡೆ ತೆಗಿಬೋದು ಅಂತೇಳ್ಬಿಟ್ಟು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರು ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.